ಇಲ್ಲಿ ನೋಡ್ರಿ, ಈಗ ಚಿಕನ್ ಪಲ್ಯ ಅಂತ ಮಸ್ತ್ ರೆಡಿ ಆಗೈತ್ರಿ, ಭಾಳ ಟೇಸ್ಟ್ ಆಗೈತ್ರಿ. ಆಮೇಲೆ ಇಲ್ಲಿ ಅನ್ನ ರೆಡಿ ಆಗೈತ್ರಿ. ಈಗ ಇದ್ರಾಗ ಬೀಗ್ರ ಊರಿಗೆ ಕಟ್ರಾಕ ಕಟ್ಟನ ಮಮ್ಮಿ, ಇದ್ರಾಗ ಹಾಕಿ ಇದ್ರಾಗ ಹಾಕ್ಲಿ ಅನ್ನ. ನೋಡ್ರಿ, ಹತ್ತು ಕೆ ಜಿ ಅನ್ನ ಮಾಡಿತ್ತು ಈಗ, ಯಾಕಂದ್ರೆ ಇಲ್ಲಿ ಮನೆಯವ್ರಿಗೂ ಉಣ್ಣಕ್ಕೆ ಬರ್ತೈತಿ, ಆಮೇಲೆ ಅಲ್ಲಿ ಕಟ್ಕೊಂಡು ಹೋಗಕ್ಕೆ ಆಕತಿ ಅಂತ ಹೇಳಿ. ಇಲ್ಲಿ ನೋಡ್ರಿ ಫ್ರೆಂಡ್ಸ್, ಈಗೆಲ್ಲ ರೆಡಿ ಆತ್ರಿ. ಇಲ್ಲಿಗ ಹುಡುಗನ ಮನೆಗೆ ತೊಗೊಂಡು ಹೋಗೋರಿಗೆ ಅಷ್ಟು ಸ್ವೀಟ್ ಬಾಕ್ಸ್, ಅಡಿಗೆ ಎಲ್ಲ, ಅಡಿಗೆ ಮತ್ತು ಇವನ್ನೆಲ್ಲ ತೊಗೊಂಡು ಹೋಗ್ಬೇಕ.
ಈಗ ನೋಡ್ರಿ, ನಾವೆಲ್ಲರೂ ಕೂಡಿ ಎಲ್ಲಿ ಹೊಂಟೇವ್ರಿಪ್ಪ ಅಂತ ಹೇಳಿದ್ರೆ ಮದುಮಗನ ಮನೆಗೆ ಹೊಂಟೇವ್ರಿ. ಇವತ್ತು ಮದುಮಗನ ಮನೆಗೆ ಹೋಗಿ ಅಲ್ಲಿ ಅರ್ಶಿನ ಹಚ್ಚೋ ಕಾರ್ಯಕ್ರಮ ರೀ ಇವತ್ತು.
ಸ್ಪೆಷಲ್ ನಿಮ್ಗೆ ಇದು ಸ್ವೀಟ್.
ಮದುವೆ ನಂದಲ್ಲ, ಮದುವೆ ನಂದಲ್ಲ.
ಏನಾಗಲ್ಲ, ನಿಮ್ ಸಲುವಾಗಿ ಮಾಡೀವ್ರಿ ಮಾಮು, ತಿನ್ರಿ.
ನಡ್ರಿ ಬಕ್ಷಿ. ನಗಿನ ಏನಿದೆ ಗಿಫ್ಟ್ ಏನೇ? ಒಂದು ಎರಡು ಮೂರು ರೀ.
ಎಲ್ಲ ಈಗ ಸದ್ಯ ನಿಮ್ಗೆ ಮಾಮು.
ಇಲ್ಲಿ ಬಂತು ನೋಡ್ರಿ ಊಟದ ಗಂಟಿಗೆ ಕಲಿ ಮತ್ತು ಸುಮನಾರ್ ತಮ್ಮ ಖಾದರ್ ತೊಂಬರಾಕತ್ತಾರ್ರಿ. ಸುಮನೆ, ನಿಮ್ಮ ಚಾಚಿ ನಿಮ್ಮ ಚಾಚಿ ನಮ್ಮ ಊರಿಗೆ ಬರ್ತೇನೆ ಬರ್ತೇನೆ ಅಂದ್ರೆ. ಈಗ ನೋಡ್ರಿ, ಗಾಡಿ ಒಳಗೆ ಅರ್ಧ ಮಂದಿ ಕುಂತಾರ, ಇನ್ನೂ ಅರ್ಧ ಮಂದಿ ಹತ್ತಾಕತ್ತಾರ. ಈಗ ನೋಡ್ರಿ, ನಾವಂತೂ ಗಾಡ್ಯಾಗ ಕುಂತ್ವಿ. ಇಲ್ಲೇನು ನಿಂತಾರಲ್ರಿ ಈಗ ಕಲಿ, ಖಾದರ್, ಆಮ್ಯಾಗ ದುಡ್ಡು, ಸಾದಿಕ ಇವರೆಲ್ಲ ಗಾಡಿ ತೊಗೊಂಬರ್ತಾರ್ರಿ.
ಯಾಕಡೆ
ಈಗ ನೋಡ್ರಿ, ಫೈನಲಿ ನಮ್ಮ ಗಾಡಿ ಹೊಂಟ. ಸುಮ್ಮನೆ ಎಲ್ಲ ಹೊಂಟದ ಗಾಡಿ ನಮ್ದು?
ನಮ್ದ್ರಿ ಉತ್ತಂಗಿ.
ಉತ್ತಂಗಿ?
ಹ್ಮ್ ಉತ್ತಂಗಿ ನಶೀರ್ ಊರಿಗ್ರಿ.
ಯಾ ತಂಗಿ? ಉತ್ತಂಗಿ. ಈ ಹೆಸರು ಕೇಳಿದ ನಾ ಫಸ್ಟ್ ಟೈಮ್, ಆಮ್ಯಾಗ ಈ ಊರಿಗೆ ಹೊಂಟಿದ್ದು ಫಸ್ಟ್ ಟೈಮ್.
ಹಾ, ಇಪ್ಪತ್ತು ನಿಮಿಷ ಅಷ್ಟ ತಗ ಚಾಚಾ, ಈಗ ಹೋಗಿ ಮುಟ್ಟೆ ಬಿಡ್ತೈತಿ.
ಎಡ್ರಿ?
ಇಪ್ಪತ್ತ ನಿಮಿಷ ರೀ.
ಹೌದ್ರಿ. ನೋಡ್ರಿ ಹೆಂಗೈತಿ ಹೂವಿನ ಹಡಗಲಿ ಮಾರ್ಕೆಟ್, ಫುಲ್ ಜೋರ್ದಾರ್. ಇದೇನು ಸುಮ್ಮನೆ Shastri circle?
Shastri circle,
Shastri circle.
Lal Bahadur Shastri circle.
ಹೌದಾ?
ಹಾ ಹಾ
ಇಲ್ಲತ್ತಲ್ಲ ಸಿಂಬಾಲ್ ಇರ್ತದೆ. ಐತ್ ನೋಡ್ರಿ ಹೂವಿನ ಹಡಗಲಿ ಮಾಲ್. ಗಾಡಿ ಒಳಗೆ ಪೆಟ್ರೋಲ್ ಇಲ್ಲ, ಪೆಟ್ರೋಲ್ ಹಾಕಿಸ್ಕೋಬೇಕಾ, ಮುಂದೆ ಹೋಗ್ಬೇಕೀಗ. ಈಗ ನೋಡ್ರಿ, ಫೈನಲಿ ಗಾಡಿಗೆ ಪೆಟ್ರೋಲ್ ಹಾಕೊಂಡ್ವಿ. ಈಗ ಹೊಂಟಿ ನೋಡ್ರಿ ನಮ್ಮ ಮುಂದೆ. ಇದು ಕಲಿಬೇಕಲ್ಲ ಅವ.
ಕಲಿ ಬಂದ.
ವಾವ್, ಕಲಿ ಬಂದ, ಕಲಿ ಬಂದ. ಸುಮ್ಮನೆ ರೋಡ್ ಪೂರ ಕತ್ಲ ಕತ್ಲ ಐತಿ.
ಕರೆಂಟ್ ಹೋಗೈತ್ರಿ ಇಲ್ಲಿ.
ಹೌದಾ?
ಎಂ ಪಿ ನಗರ ಇದೆ.
ಎಂ ಪಿ ನಗರ ಆಮ್ಯಾಗ ನಿಮ್ಮ ಮಾಮನ ಗಾಡಿ ಹೊಡಿತಾರಲ್ಲ ಖತರ್ನಾಕ,
ಹಾ, ನೋಡಲ್ಲಿ.
ಏನಿದ್ರು ನೂರ ಇಪ್ಪತ್ತರ ಮ್ಯಾಗ ಅವ್ರದ್ದು ಗಾಡಿ.
ಹೌದ್ರಿ.
ಸುಮ್ಮನೆ ಯಾವೂರಿದೆ?
ಹೊಳಗುಂದಿ.
ಹೊಳಗುಂದಿ.
ಹ್ಮ್
ಹೊಳಗುಂದಿ ನೆಕ್ಸ್ಟ್ ಅದನ್ನ
ಅದಾರಿ. ಹೌದಿಲ್ಲ ಮಾಮ? ಉತ್ತಂಗಿನ.
ಉತ್ತಂಗಿ ನೋಡ್ರಿ ಹೆಂಗೈತಿ ಹೊಳಗುಂದಿ. ಹೊಳಗುಂದಿ ಅಲ್ಲ, ಹೊಳಗುಂದಿ.
ಹೊಳಗುಂದಿ. ಹಾ,
ಈಗ ನೋಡ್ರಿ ಉತ್ತಂಗಿ ಊರಿಗೆ ನಾವು ಎಂಟ್ರಿ ಆದ್ವಿ.
ಬಸವೇಶ್ವರ ನಗರ್ ಏನ್ರಿ ಇದು ಸರ್ಕಲ್?
ಏ ಅಲ್ಲೇ ಐತಡ್ರಿ ಸರ್ಕಲ್.
ಮತ್ತ ಅಲ್ಲೇ ಐತಲ್ಲ ಬೋರ್ಡ್.
ಇದೆಲ್ಲ ಸರ್ಕಲ್ ಅಲ್ಲಿದೆ, ಅದ ರೋಡ್ ಅದ.
ರೋಡ್
ರೋಡ್ ಅದ ಸರ್ಕಲ್ ಇಲ್ಲೇ ಐತಡ್ರಿ.
ಇದೇನ್ರಿ ಇದು?
ಇಲ್ಲ ಐತ್ ನೋಡ್ರಿ ಚಾಚಾ, ಅದೇ ಉತ್ತಂಗಿ ಸರ್ಕಲ್ ರೀ.
Wow, Uttangi circle super very nice. ನಿಮ್ಮ ಮಗ ಸರ ಕಾನೂನು ಹೋಗೋದ್ರಾಗ ಹೇಳಿದೇನಿ ನಿಲ್ಲದೇನೆ. ಇದ ನೋಡ್ರಿ ಮನಿ. ಫೈನಲಿ ಮನಿಗೆ ಬಂದ್ವಿ. ಕಲಿ ಹೆಂಗೈತಿ ಮನಿ? ಹೆಂಗೈತಿ? ಬಾಕ್ಸ್ ಚಲೋದಾವ ಡ್ಯಾನ್ಸ್ ಮಾಡಿ ಮತ್ತೆ. ಇದು ನೋಡ್ರಿ ಹುಡುಗನ ಮನಿ. ಎಲ್ಲರೂ ಬಂದು ಇಲ್ಲಿ ವೇಟ್ ಮಾಡಕತ್ತಾರೆ ಈಗ. ನೋಡ್ರಿ ಬೀಗರ ಮನೆಗಂತೂ ಬಂದ್ವಿ. ಬಂದ ಕೂಡಲೇ ಚಾ ಕುಡಿಯಾಕತ್ತಾರೆ. ಆಮ್ಯಾಗ ಇಲ್ಲಿ ಕುಂತಾರ ನೋಡ್ರಿ ಮದುಮಗ. ಆಮ್ಯಾಗ ಎಲ್ಲರೂ ಮಂದಿ ಅಲ್ಲಿ ಕುಂತಾರೆ. ಈಗೇನಾದ ನೇಮ ಗಿಮ ಮಾಡಿದ ಮ್ಯಾಗ ಊಟ ಮಾಡ್ಕೊಂಡಿಲ್ಲಂತ್ರ ಆದಷ್ಟು ಫಟಾಫಟ್ ಅಂತೇಳಿ ಹೋಗ್ಬೇಕ್ರಿ. ಯಾಕಂದ್ರೆ ಮುಂದೆ ಅಲ್ಲಿ ಹಾಲಿಗೆ ಹೋಗ್ಬೇಕು, ಹಾಲೊಳಗೆಲ್ಲ ಡೆಕೋರೇಟ್ ಗೆಕೋರೇಟ್ ಮಾಡ್ಬೇಕು. ಆಮ್ಯಾಗ ಏನು ಅಡ್ಗೆ ಮಾಡ್ತಾರೆ ಏನಿಲ್ಲ ಅದೆಲ್ಲ ನೋಡ್ಕೋಬೇಕು. ನೋಡ್ರಿ ಬೀಗರ ಮನೆಗೆ ಬಂದು ನಾವು ಬರೋಬ್ಬರಿ ಅರ್ಧ ತಾಸಾತೆ ಕಲಿ. ನಾವು ಬಂದು ಅರ್ಧ ತಾಸಾತೆ ತಂದಿರುವಂಥ ಗಿಫ್ಟ್ ಎಲ್ಲ ಗಾಡಿ ಅದ ಇನ್ನೂ ಮಟ್ಟ ಚಲೋ ಐತೆ. ಅದೊಂದು ಟಾಪ್ನ್ಯಾಗ ಅದಾವ. ಗಾಡಿ ಆಡ್ಬೇಕು ಯಾರಿಗೆ? ನಿನಗೆ ಅದಕ್ಕೆ ಗಿಫ್ಟಿಗೆ ಲಗು ಲಗು ತಕ್ಕೋರೀಗ ಕಾರ್ಯಕ್ರಮ ಸ್ಟಾರ್ಟ್ ಮಾಡೋಣ. ಅಲ್ಲಿ ನೋಡ್ರಿ ಇಲ್ಲಿ ಚೌಕಿ ತಂದು ಹೊರಗಿಟ್ಟಾರ್ರಿ. ಈಗ ಇನ್ನೇನು ಅವ್ರದ್ದು ಚಾಯ್ ಕುಡಿಯೋದು ಮುಗಿತ್ರಿಪ್ಪ ಅಂತ ಹೇಳಿದ್ರೆ ಇಲ್ಲಿ ಅರ್ಶನದ ಕಾರ್ಯಕ್ರಮ ಸ್ಟಾರ್ಟ್ ಆಕೈತೆ ನೋಡ್ರಿ ಈಗ. ಹ್ಞೂ ಎಲ್ಲಾರ್ದು ಚಾಗೆ ಕುಡಿಯೋದು ಮುಗೀತ್ರಿ. ಈಗ ಅರ್ಶನದ ಕಾರ್ಯಕ್ರಮ ಸ್ಟಾರ್ಟ್ ಆಕೈತಿ. ಈ ಹುಡುಗನು ವೇಟಿಂಗ್ ಫಾರ್ ಅರ್ಶನ ಅಲ್ಪ, ಹೌದನ ಅಲ್ಲ? ಎಸ್ ಅನ್ನು ಅಷ್ಟೇ. ನೀನ ನೀನ ಎಸ್ ಅನ್ನು ಎಸ್. ಹಾಂ ನೋಡ್ರಿ ಹುಡುಗನ ಮನೆಗೆ ತಂದಿರುವಂಥ ಗಿಫ್ಟ್ ಎಲ್ಲ ಗಾಡಿಯಿಂದ ಇಳ್ಸಾಕತ್ತಾರೆ ಈಗ. ಏ ಅಂದರ್ ಅಂದರ್ ಖಾನೆಗೆ ಅಂದರ್ ಲೇವು ಗಿಫ್ಟ್ಗೆ ಹ್ಯಾಚ ಖಾನೆಗೆ ಅಂದರ್. ಈಗ ನಾವು ಏನೇನು ತೊಂಬಂದಿಲ್ರಿ ಗಿಫ್ಟ್ ಐಟಮ್ ಎಲ್ಲ ತಂದು ಇಲ್ಲಿ ಇಡ್ತಾರ್ರಿ. ಎಟ್ಟಿ ಮ್ಯಾಗಿ ಕಾರ್ಯಕ್ರಮ ಸ್ಟಾರ್ಟ್ ಆಕೈತಿ.
ಇಲ್ಲಿ ಬಂದ್ರೆ ನೋಡ್ರಿ ಮದುಮಗ.
ತಡ್ರಿ ಬೈ, ಒಂದ್ ನಿಮಿಷ. ಈ ಕಡೆ ಬರ್ರಿ ಬೈ, ಈ ಕಡೆ ಬರ್ರಿ, ಈ ಕಡೆ ಬರ್ರಿ, ಒಂದ್ ಸೆಕೆಂಡ್ ಈ ಕಡೆ ಬರ್ರಿ. ತಡ್ರಿಮ್ಮ, ಬಾರಮ್ಮ, ನಿಮ್ಮ ಮುಂದೆ ಬಾರಮ್ಮ. ಆಜಿತ್ ಮೇ ಆಮ.
ನೋಡ್ರಿ, ಕಾರ್ಯಕ್ರಮ ಅಂತೂ ಸ್ಟಾರ್ಟ್ ಆಗೈತಿ. ಮತ್ತೊಮ್ಮೆ ಇಲ್ಲಿ ಕರೆಂಟ್ ಹೋತೆ, ಪೂರಾ ಕತ್ಲ ಕತ್ಲಾತ. ಆಲ್ is well. ನೋಡ್ರಿ, ಕರೆಂಟ್ ಅಂತೂ ಬರಲಿಲ್ಲ.
ನಿಮ್ದು ಆನ್ ಆಗಲ್ರಿ, ನಿಮ್ದು ಆನ್ ಆಗಲ್ರಿ, ನಿಮ್ದು ಆನ್ ಆಗಲ್ಲ.
ಕರೆಂಟ್ ಬಂತೇನ ಕಲಿ?
ಯಾಕಾಗಲ್ಲ?
ಅವ್ನು ಬರೀ ಇದು ಕಷ್ಟ ಕೊಡ್ಕಂದಾರೆ, ಮನಿ ಕೊಟ್ಟಿಲ್ರಿ.
ನೋಡ್ರಿ, ಕರೆಂಟ್ ಅಂತೂ ಬಂದಿಲ್ಲ.
ನಾ ಇಲ್ಲಿ ಬೋಲ್ಡಿ ಕೊಡ್ಕಣನ್ರಿ
ಇವ್ರ ಮನ್ಯಾಗ ಜನ್ರೇಟರ್ ಐತಿ, ಜನ್ರೇಟರ್ ಆನ್ ಮಾಡಿದ್ರೆ ಪೂರಾ ಮತ್ತೆ ಬೆಳಕು ಬೆಳಕಾತ.
ಅಣ್ಣ. ರೆಡಿ. बहुत तकलीफ हो रहा भाई. ते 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 गणित एक सेकंड देखिए, हार क्यों आंदे ऊपर से, हाँ ऊपर से डालना. नौशे आंदे कुछ. Ready, one two three start. डाल, शाबाश. हार पकड़ा, ऐसा चमके काटो, पैसे पूरे चमके काटो, ऐसा पकड़े, थोड़ा स्माइल से गणी. ರೆಡಿ ರೆಡಿ. ನಶೋ ಸ್ಮೈಲ್ ರಂದಜಿ, ನಗು ಮುಖ ಇರ್ಲಿ ರೀ ಮದುಮಗ, ಪಳ್ಳಂತರ ಬಗ್ಗೆ ಲಾಸ್ಟ್ ಮಗು ನಿಮ್ದಿದೆ. ಹಾ ಇದೆ ಅಣ್ಣ. ಹ್ಞೂ ಹೊಲ ಹಾಕ ಕಣ ಹಿಡ್ಗ ಅಷ್ಟೇ ಗ್ರೂಪ್ನ ಒಂದು
ಇವ್ರ ಮನೆಗೆ ಬಂದಿದ್ವಿ ಉತ್ತಂಗಿ.
ಟವಲ್ ಹಾಕಪ್ಪ ಅಂತ ಅಡ್ಗೆಲಿ ಕೊಡು.
ಇಲ್ಲ ಇಲ್ಲ,
ಏನು ಗನಿ ಗನಿ ಕಾತ ಐಸದ್ ಪಕಡೆ, ಐಸದ್ ಪಕಡೆ, ಹಂಗೆ ಹಿಡ್ಕೊ.
ಆಯ್ತು.
ನನಗೆ ಹಿಂದಿ ಪರ್ಫೆಕ್ಟ್ ಮಾತಾಡ್ತಂತ. ಹಾಂ ಎಲ್ಲಿ ನೋಡಿ, ಐಸದ್ ಪಕಡು. ಅಲ್ಲೆಲ್ಲ ಹೊಲಸಾಕತ್ತಿ. ಇನ್ನೂ ಅಲ್ಲಿ ಫಂಕ್ಷನ್ಗಳು ಅದಾವು. ಗಂಧ ಹಚ್ಚಿ, ಗಂಧ ಹಚ್ಚಿ ಕೈ ಇದು ಮಾಡಪ್ಪ. ಐಸ ಹಾತ್ ಮೇಲೆ ಬಾ, ದಬ್ಬಿ ಹಾತ್ ಮೇಲೆ.
ಈಗ ನೋಡ್ರಿ, ನಾವು ತಂದಿರುವಂಥ ಸ್ವೀಟ್ ಪಾಕೆಟ್ ಓಪನ್ ಮಾಡಿ ಈಗ ಮದುಮಗ ತಿನ್ಸಾಕತ್ತಾರೆ.
कलर कलर के सभी करे चलेगा पूरे आएंगे ना वो घर में रखा है।
ದೇಖ್ ಬಾ, ತೇರ್ ಬಾ, ತೇರ್ ಬಾ.
ए नहीं बाबा, वो
ಹಾ ಕಲಾ ಬಾ, ದೇಖ್ ಜರ ದೇಖ, ತೇರ್ ಕಲಾ ನೊಕ ತೇರ್. ಹಾ ಕಾಡ್ ಮುಮ್ಮೆ ಕಾಡ್ಲೆ ಅಬ್ದಾಲ ತೇರ್ ತೇರ್ ಕಲಾ ನೊಕ ತೇರ್.
ಕಾಡ್ಲೆ ಬಾ.
ಹಾ ತೇರ್ ಬಾ.
ಗಣಿ ತಿನ್ಸಂಗಿಲ್ಲ, ಬರೀ ತಿನ್ಸಂಗ್ ಮಾಡ್ಬೇಕು ಅಷ್ಟ ನೀ.
ಏನ್ ಹುಡುಗ ಅದೇನಪ್ಪ ಹುಡುಗ, ನೀ ಪಟಕ್ಕನ ಕಸ್ಕೊಂಡ್ ತಿನ್ಬೇಕನವ. ಹಾ ಇಲ್ಲಿ ನೋಡ್ರಿ, ಇಲ್ಲಿ ನೋಡ್ರಿ ನೌಶ, ಇಲ್ಲಿ ನೋಡ್ರಿ. ಹಾ ನೌಶ ತಿನ್ಸಪ್ಪ ಹಂಗ. ಏ ತಿನ್ನಿಸ್ಬಿಡಪ್ಪ, ಮತ್ತೆ ಅವ್ರ ಪಾಪ ಇದು ಮಾಡ್ತಾರೆ ಬೇಜಾರಕ್ಕಾರ.
ಮಸ್ತ್ ಅಲ್ಕಂದ್ರ ಅವ್ರೆ
ಹಾ ಹಾ ಸ್ವಲ್ಪ ಅಳ್ಳಾಡ್ಸಪ್ಪ.
ಅವ್ರಿಗೆ ಸೇಮ
ಹಾ ಅದು ತಿನ್ ತಿನ್ರಿ ನೋಡ್ರಿ, ಪೇಡೆ ನೋಡ್ರಿ, ಸಿಹಿ ಐತೆ, ಕಟ್ಟ ಐತೆ, ಮಿಠ ಐತೆ.
ತಿನ್ಸಂಗಿಲ್ಲ ಮತ್ತೆ.
ಅದಾಗ ಹಾ ಹಾ ಓಕೆ ಬಾ. ಏ ಕೈ ಹಿಡ್ಕೋಬೇಡ್ರಿ ನೌಶ ನೀವು. ಹಾ ಹಾ
ಪೂರಾ ಪೂರಾ ಗಣಿ, ಪೂರಾ ಪೂರಾ ಪೂರಾ.
ತಡಿ ತಡಿ ತಡಿ.
ಏ ಗಣಿ,
ಹಾ ಇರ್ತಡಿ ಇರ್ಲಿ. ಏ ಹಂಗ ಮಾಡ್ಬಾರ್ದಪ್ಪ, ಮೆಲ್ಕ್ ತಿನ್ಸು ಮೆಲ್ಕ. ಹಾ ಹಾ
ಆ ಗಣಿ ಗುಡ್, ಗಣಿ ಅರ್ಥ ಮಾಡ್ಕೊಂಡ.
ಅಯ್ಯಯ್ಯಯ್ಯಯ್ಯಯ್ಯಯ್ಯ ಆ ನಾಳೆ ಜುಲ್ವಾ ಆಗತ್ತೆ, ಅದು ಹೆತ್ಕೊಂಡು ಓಡೇ ಬಂದ್ಬಿಡ್ತಾನ ನಮ್ಮಣ್ಣ, ಸ್ಟಾಪ್ ಮಾಡೋಂಗಿಲ್ಲ ಅವ.
ನಾನೇ ಮಾಡ್ದ.
ಹಾ
ಬಾಯ್.
Well try, well try.
ಇರ್ಲಿ ಇರ್ಲಿ, ಇನ್ನೊಂದ್ಸಲ ಟ್ರೈ ಮಾಡ್ರಿ, ಟ್ರೈ ಮಾಡಿದ್ರೆ ತಪ್ಪಿಲ್ಲ.
ಏ ಕೈ ಇಲ್ಲ, ಕೈ ಇಲ್ಲ, ಕೈಗೆ ಇಡಂಗಿಲ್ಲ.
ಕೈ ಪೈ ಮುಟ್ಟೋಂಗಿಲ್ಲ, ಹೊಡ್ಕಡ್ರಿ ಒಂದ್ ಹಂಗಾಗಿ ಸುಮ್ಮನೆ.
ಕೈ ಮುಟ್ಲಾಗ ತಿನ್ಬೇಕು ನೀವು.
ಹಾ ಅದು ಇಂಪಾರ್ಟೆಂಟ್. ಹಾ
ಹುಳ ಏ ಹುಳ ಏ ಹುಳ.
ಎಲ್ ಬೆಳೆ ಆತ ಇವತ್ತು ಬೆಕ್ಕಾದ ತಿನ್ನಂಗಿಲ್ಲ ಅಣ್ಣ.
ಏ ತಿನ್ನಬೇಕಲ್ಲ, ನಾವ ಹಂಗ ನಿಂದಿರ್ತೇವೆ, ನಿಂದ್ರಿ.
ಹಾ ನೀವು ನಮ್ದು ವಿಡಿಯೋ ಮಾಡಿದ್ದು ಎಷ್ಟು ಮಂದಿ ನನಗೆ ಹಾಕ್ಯಾರ ನೋಡಿದ್ರಿ ಅದನ್ನ.
ಹೌದ್ರಿ
ಸಿಕ್ಕಾಪಟ್ಟೆ ನನಗೆ ಯಾಕಂದ್ರೆ ಏನಪ್ಪ ಎಲ್ಲ ಮಗ ನೀನಾದಿಲ್ಲ ಅಂತಾರ ಅವ್ರು. ತಿನ್ಸಪ್ಪ ತಿನ್ಸಪ್ಪ ತಿನ್ಸಪ್ಪ, ಇರ್ಲಿ ತಿನ್ಸಪ್ಪ.
ಗಣಿ ಸೋತ್ರ ತಗ ತಿನ್ಸ.
ಹಾ ನೌಶ
ಸೋತಂಗ ಮತ್ತೆ ಸೋತಂಗ.
ಜೇ ನೌಶ ತುಮಿ ಕರೋ. ಹಾ ನೌಶ ನೌಶ
ಮೆಲ್ಲಗಲ್ಲಿ ಬಾಯಿ ಕೈ ಕೈ ಕಡ್ದಿ ಮತ್ತೆ ಬಳ್ಳಗ.
ಮೆಲ್ಕ್ ಮೆಲ್ಕಪ್ಪ.
ಗಣಿ ಆರಾಮ್ ತಿನ್ನ, ಸ್ವೀಟ್ ಸಿಕ್ಕಾಪಟ್ಟದ ಇನ್ನು.
ಇದು ಮಾಡ್ದೆ.
ಮಮ್ಮ ಎದ್ದೇಳ್ರಿ.
ಹಾ
ಇರ್ದ ಹೆಂಗ ಕುಂದ್ರ.
ಇಲ್ಲ ಗಾಡಿ ತನ್ನಿ ಸುಮ್ಮನೆ ಈಗ. ಹಾ
ನೋಡ್ದ ಈ ಕಸದ ಈಗ.
ಹಾ ತಿಂತೀರಿ ತಿಂದಿರಿ ಅದಾಗೈತಿ, ಅದೇ ಮೋಸ ಆಗೈತ್ರಿ.
ಇದ ಮೋಸ ಇದೆ ಗಣಿ, ಇದು ಮೋಸ ನೋಡ್ರಿಪ್ಪ ಇದು ಪ್ರವೀಣರ. ಹೌದು ಹೌದ್ರಿ.
ಅಲ್ರಿ ಅವ್ರ ಕೈ ಹಿಡ್ದಾರ, ಅವ್ರು ತಿಂದಾರ.
ಅಲ್ಲಿ ಅಲ್ಲಿ ಫೋಟೋ ಹೊಡ್ಯಾಕತ್ತಾರೆ, ಫೋಟೋ ಹೊಡ್ಯಾಕತ್ತಾರೆ, ಫೋಟೋ ಪೋಸ್ ಕೊಡಂತ ಫಸ್ಟ್ ನೀವು ಅವ್ರ ಪೋಸ್ ಕೊಡಬೇಕಾರ ತಿನ್ನವ.
ಏ ಅದು ಬುದ್ಧಿ, ಅದು ಬುದ್ಧಿವಂತ, ಇದು ಬುದ್ಧಿವಂತಿಕೆ ಆಟ ರೀ ಅದು.
ಇದ ತೆಪ್ರಿಪ್ಪ ಇದೆ. ಇದ ಇನ್ನು ನೀವು ಇನ್ನೊಮ್ಮೆ ಇನ್ನೊಮ್ಮೆ ಟ್ರೈ ಮಾಡ್ರಿ ನೀವು.
ಇಲ್ಲ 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 ಅದೇ ಮೋಸ ಆಗೈತಿ.
ಇದೆ ಇದ ಮೋಸ ಇದೆ, ಇದ ಕುಲ್ಲಾ ಕುಲ್ಲಾ ಮೋಸ ಇದೆ.
ಇಲ್ಲ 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 ಕರೆಕ್ಟ್ ಐತಲ್ಲ.
ಎಲ್ಲ ಕರೆಕ್ಟ್.
ಇನ್ನೊಂದು ಇನ್ನೊಂದ್ ತಗ, ಇನ್ನೊಂದ್ ತಗ.
ಏ ಗಣಿ ಅಲ್ಲಿ ನೋಡು.
ತಗೋರಿ, ನೀವು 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 ಕಾಡಿಸ್ಬೇಕಷ್ಟೇ.
ಇಲ್ಲೇ ನೋಡ್ರಿ, ಇಲ್ಲೇ.
ಏ ಇಲ್ಲಿ ಕ್ಯಾಮ್ರಾ ನೋಡ್ರಿ ಇಲ್ಲಿ.
ಈ ಸಲ ನೀವು ತಿನ್ಸ್ಬೇಡ್ರಿ ಅವ್ರಿಗೆ ಲಘು.
ಕ್ಯಾಮ್ರಾ ನೋಡ್ರಿ ಇಲ್ಲಿ.
ಹಕ್ಕ ತೋಡ್ರಿ ಮೆಹಂದಿ ತೋಡ್ರಿ, ಆರಾಮ್ಸಿ ತಳ ಕೂತ್ಕೊಂಡ್ಬಿಡ್ರಿ.
ಸರಿ ಗಣಿ ಗಣಿ ಆ ಕಡೆ ಬರೀ
ಕರೆಕ್ಟ್ ಹಿಂಗ್ ಕ್ರಾಸ್ ಆಗ್ರಿ. ಇಲ್ಲ ನೋಡಿದ ಹಿಂಗ್ ಕ್ರಾಸ್ ಆಗ್ರಿ.
ಇಲ್ಲ ಹಿಂಗ್ ಕಾಣಕತ್ತಾರ.
ಹಾ ಹತ್ರ ಬರ್ರಿ, ಒಂಚೂರು ಮುಂದ್ ಬರ್ರಿ. ಇಲ್ಲ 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 ತೋರಿ ಇವ್ರಿಗೆ ಅಷ್ಟೇ.
ಸಮಾನ ಮೊದಲಂಗೆ ಕಡಿಮೆ ಐತಿ.
ಪಾನ್ ಪಾನೇ ತೋಡ್ರಿ.
ನೀವು ಅವ್ರಿಗೆ ಹಚ್ಚಿ ಇವ್ರಿಗೆ ಹಚ್ಚಿ ಮತ್ತೆ ಖಾಲಿ ಮಾಡಿ.
ಹಾ ವೆರಿ ಗುಡ್. ಬಿಡ್ರಿ, ಆ ತೆಳಗಿಡ್ರಿ, ತೆಳಗಿಡ್ರಿ.
ಇಲ್ಲಿ ನೋಡ್ರಿ, ಇಲ್ಲಿ ಒಮ್ಮೆ ಫೋಟೋ ನೋಡ್ರಿ.
ಆಗ ಪಾನಿಲಿ ಹಿಡ್ಕೊಡ್ರಿ ಅಕ್ಕ ನಂಗೆ ಹಂಗೆ ಹಚ್ರಿ ಹಂಗೆ. ಹಾ ಹಂಗೆ ಹಚ್ಚಿ
ಇಲ್ಲಿ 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 ನೋಡ್ರಿ, ಫೋಟೋಗ್ರಾಫರ್.
ಮುದುಡ್ರಿ ಅದನ್ನ, ಪಾನ್ ಮುದುಡ್ರಿ. ಹಾ ಹಿಡ್ಕೊಡ್ರಿ ಗಟ್ಟಿಗೆ ಈಗ.
ಗೊತ್ತ ಮುಂದೆ ಮುಂದಿನ ಈಗ
ಹಾ ವೆರಿ ಗುಡ್.
ಶುರು ಮಾಡ್ರಿ ಬಡ
ಇಲ್ಲಿ ನೋಡ್ರಿ ನೌಶು, ಏ ಒಂಚೂರು ನಗ್ರಿಪ್ಪ.
ಸ್ವಲ್ಪ ಪಳ್ಳ ಇಲ್ರಿ.
ಹಾ ಏನಾಗ್ತಿ ಬಿಡಯಪ್ಪ ಅಂತ ನಮ್ಗೆ.
ಬಾ.
ಆಗ ಇಲ್ಲೊಮ್ಮೆ ನೋಡೋದು
ಹಾ ಇಲ್ಲೊಂದ್ಸರಿ ನೋಡ್ರಿ, ನಗುಮುಖ ಇರ್ಲಿ ಎಲ್ರದು. ಇನ್ನೊಂದು ಚೂರು ತಳ ಮಾಡ್ಬಿಡಿ.
ಸ್ವಲ್ಪ ತೆಳಗಂತೆ.
ಹಾಂ ಓಕೆ.
ಹಾ ಓಕೆ.
ಹಾ ಕೇಳ್ರಿ ಮದುಮಗ, ಎದ ಸಂಬಂಧ ಹಿಡ್ಕೊಂಡ್ರಿ ಕೇಳ್ರಿ. ಹಾ
ಸ್ವಲ್ಪ ಜೋರ್ ಜೋರ್ ವಾಯ್ಸ್ ಜೋರ್ ಬರ್ಲಿ.
ಕ್ಯಾ ಬೋಲ್ ಏನ್ ಏನ್ ಹೇಳ್ಬೇಕು ನಿನಗೆ?
ಏ ಅವ್ರು ಕೇಳಲಿ ತಡ್ರಿ,
ಕ್ಯಾ ಬೋಲ್ಲ ಬೇಡ ಅಂತೀನಿ.
ನಿಮಗೇನ್ ಬೇಕ್ರಿ ಅದನ್ನ ಕೇಳ್ರಿ ಅವ್ರಿಗೆ.
ಐದು ಸಾವಿರದ ಒಂದು
ಹೇ ಬರೇ ರೊಕ್ಕ ಕೊಂಡ್ರವ್ರ ಅಲ್ಲ.
ಐದು ಸಾವಿರದ ಒಂದೇ
ಚೆಕ್ ಚೆಕ್ ಚೆಕ್.
ನಂಬರ್ ತಗೋರಿ, ನಂಬರ್ ನಂಬರ್ ಕೊಡ್ತೇವೆ.
ಸ್ಕ್ಯಾನರ್ ಕೊಡ್ತೀವಿ.
ಹಾ ಸರಿ ಸರಿ.
ನಾವು ಅದಕ್ಕೂ ರೆಡಿ ಆಗಿವಿ.
ನೀವು ಮಾಡ್ರಿ, ನೀವು ಮಾಡ್ರಿ, ಅವರು ಮಾಡ್ಲಿ. ಹೌದ್ರಿ, ಓಕೆ, ನಡೀತಿ ನಡೀತ್ರಿ.
ಏ ಸ್ಕ್ಯಾನರ್ ಪೇ ಬರ್ತಾರ ಆಯ್ತಾ?
ಹಾ ಏ ಕೇಳ್ರಿ ನೌಶು. ಹಾ ಕೇಳ್ರಿ ಕೇಳ್ರಿ. ನಿಮ್ ಸಾರ್ದ ನಾವು ಹಂಗೆ ಕೇಳ್ಬಾರ್ದು, ನಮ್ ತಂಗಿ ಮದ್ವಿ ಮಾಡಿದ್ರೆ ಒಂದ್ ಎರಡ್ ಲಕ್ಷ ಕೊಡ್ರಿ ಅನ್ಬೇಕು ನೀವು.
ಏನು ಫಸ್ಟ್ ಐದು ಸಾವಿರದ ಒಂದೇ?
ಹಾ
ಕೇಳಿ ಈಗ ಕೇಳ.
ಹಾ ನಾವು ಐನೂರು ವರ್ಷ ಐದು ಸಾವಿರದ ಅಂತ ಕೇಳಿದ್ರೆ ನೌಶು ನೋಡ್ರಿಪ್ಪ ನಿಮ್ ಸಾಯಿ. ಹಾ ಇರ್ಲಿ ಇರ್ಲಿ. ಈಗ ಏನಾದ್ರಿ ಇನ್ನೂ ಒಂದ್ಸರಿ ಹೊಸದಾಗಿ ಕೇಳ್ರಲ್ಲ. ಹಾ ಹಾ ಫಸ್ಟ್ನಿಂದ ತೋರಿ.
ಕೇಳ ಬೇಗ.
ಹಾ ಕೇಳ್ರಿ.
ಏನ್ ಮಾಡ್ತೀವಿ?
ಹಾ ಇದಪ್ಪ
ಸ್ವಲ್ಪ ಜೋರ್ ವಾಯ್ಸ ಕೇಳಲ್ತ್ರಿ ನಿಮ್ದು.
ನೀವು ಒಂದ್ ರೂಪಾಯಿ ಕೊಟ್ಟ ಮುಗಿಸ್ಬಿಡ್ರಿ ಯಾವಾರದನ್ನೇ.
ಹೇಳಪ್ಪ, ನಿಮ್ಮ ನಿಮ್ಮ ಮನಿ ಟೆನ್ಷನ್ ನಮ್ಮ ಮನಿ ಕಳ್ಸಾಕಿತ್ತೀವ, ನಾ ಯಾಕೆ ಎರಡ್ ಲಕ್ಷ ಕೊಡ್ಲಿ ಅಂತ ಕೇಳ.
ಯಾಡ ನೀನ ಹೇಳ್ಕೊಟ್ರ
ಏ ಏನ್ ಗೊತ್ತಿದೆ ಇಲ್ಲಿ
ಆತ ಆ ಕಡೆ ನೋಡಿ, ಈ ಕಡೆ ನೋಡಿ.
ಮಾಫಿ ಮಾಡ್ಕೊಡ್ರಿ, ಮಾತಾಡ್ಕೊಡ್ರಿ, ಏನ್ ಕೊಡ್ಬೇಕು ಏನಿಲ್ಲ ಅಂತೇಳಿ.
ನೀವು ಕೊಡೋದ ತಗೊಂಡ ನೀವು ಮಾತಾಡ್ಕೋಬೇಕು ಇಬ್ಳಾರ.
ಹಾ, ನೀವು ಮಾತಾಡೋದ್ರ ಇಲ್ಲ, ಕಷ್ಟ ಸುಖ ಮಾತಾಡ್ಕೊಂಡ್ ಕುತ್ಕೊಡ್ರಿ, ನಾವು ಇಲ್ಲಿ ಕುಂದಿರ್ತೀವಿ ಒಲೆ ಕಡೆ.
ಒಂದ್ ರೂಪಾಯಿ ಕೊಡ್ರಿ ಸಾಕೆ, ಒಂದ್ ರೂಪಾಯಿ ಕೊಟ್ಟಂದ್ರಿ ನೀವು ಮುಗಿಯುತ್ತೆ.
ಏ ಒಂದ್ ರೂಪಾಯಿ ಚೇಂಜ್ ಅಲ್ಲ ಬಿಡ ನಿಮ್ಮ ಹತ್ರ. ಒಂದ್ ರೂಪಾಯಿ ತಿನ್ನಂಗಿಲ್ಲ ನಾವು, ಒಂದ್ ರೂಪಾಯಿ. ಅಲ್ಲ ಅಲ್ಲ ಅಲ್ಲ, ಅದು ಬಿಟ್ಟಿಂದಾಗ ನೀವು ಕೊಟ್ಟಿಂದಾಗ ನಾವು ಬಿಡ್ತೀವಿ ಕೈ.
ಹಾ
ಇಲ್ಲ
ಹಾ,
ಸೆಟ್ಲ್ಮೆಂಟ್ ಏನಾತ? ಸೆಟ್ಲ್ಮೆಂಟ್ ಏನದ?
ಇಲ್ಲಿ ಬಂದ್ರ ನೋಡ್ರಿ ಅಮ್ಮಾರಿಗೆ ಎಲ್ಲ ಕೊಡ್ತಾರೆ.
ಏನ್ ಅಡಿಕೆಲಿ ಒಳಗ ಐನೂರ ಒಂದ್ ರೂಪಾಯಿ ಮತ್ ಇನ್ನೇನೈತಿ? ಕೊಡು ಕೊಡು ನಾಶ, ಅಡಿಕೆಲಿ ಒಳಗ ಇಟ್ ಕೊಡ್ರಿ, ಏನಾರ ಇಟ್ಟು ಕೊಡ್ರಿ ಬಡ ಬಡ. ಹಾ, ಪಾಪ ಹೆದ್ರಾಕೈತ ನಮ್ಮಣ್ಣ.
ಏ ನಾವೇ ಹುಲಿ ಎಲ್ಲ ಸಿಂಹಲ್ಲಪ್ಪ ಇದ್ರಾಗ.
ಇಲ್ಲಿ ನಿಮ್ ತಮ್ಮ ಬರ್ತಾನ ನೋಡ್ರಿ ಆ ಕಡೆ.
ಮೊಮೆಂಟ್ ಮೊಮೆಂಟಿಗೆ ಹೊಡ್ರಿ, ಮೊಮೆಂಟಿಗೆ ಒಂದ್ ಎರಡು ಫೋಟೋ ಹೊಡ್ರಿ.
ಹೊಡಿಲ್ಲ ಈಗ.
ಹಂಗ ಮೊಮೆಂಟ್ ಇರ್ಬೇಕು. ಆ ನಗ ಮುಂದೆ ಪಗ ಮುಂದೆ ಒಂದೆರಡು ನಾಲ್ಕು ಫೋಟೋ ತಗೋರಿ.
ಅವ್ರ ನಗವಂತಾಗ ಹೊಡಿಬೇಡ.
ಅವ ಮಂಗೆ ನಮ್ಮ ಹುಡುಗ ಇಂಥ ಹೊತ್ನ್ಯಾಗ ಹೋಗ್ಯಾನ್ರಿ, ಪಯ್ಯ ಮಾಡೋಣ ನಾನು.
ಏನ್ ಏನ್ ಗಡ ಗಡ.
ಒಂದೂರ ಒಂದ್ ರೂಪಾಯಿ ಕೊಡ್ರಿ ಸಾಕೆ,
ಏನಾತ್ ಹೇಳ್ರಿ, ಅಲ್ಲಿ ಬಂತ್ ನೋಡ್ರಿ, ಪಾನ್ ಸುಪಾರಿ ಕೊಡ್ರಿ.
ಒಂದೂರ ಒಂದ್ ರೂಪಾಯಿ ಕೊಡ್ರಿ ಸಾಕ್ರಿ. ಒಂದೂರ ಒಂದು ಹೌದ್ರಿ. ನಮಗ್ ತಮ್ಮಾಕಾರ ಮತ್ತವ್ರೆ, ನಮ್ಮ ತಮ್ಮ ಬೇಕು ಅವ್ರಿಗೆ.
ಏ
ಹೌದ್ರಿ,
ಒಂದೂರ ಒಂದ್ ಎರಡ್ನೂರ ಒಂದ್ ಮರೆ ತೆಗ್ದಿವ.
ಅವ್ರ ಐದ್ನೂರ ಅಂತ ಕೇಳ್ತಾರ, ಸಾವಿರ ಕೇಳ್ತಾರೆ.
ಅಲ್ಲಿ ಕನ್ಯಾ ಬಂದಿವ
ನಾ ಕಡಿಮೆ ಮಾಡ್ಸಾತೀನಿ ನಮ್ಮದ್ರಿ.
ಇಲ್ಲ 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 ಇಲ್ಲ. ಹಾ,
ಏ ಇಲ್ಲ ಇಲ್ಲ ಇಲ್ಲ,
ಈಗೇನ್ ಸುಮ್ಮನೆ ನೂರ ಒಂದ್ ತಗೋರಿ, ಕೈ ಬಿಡ್ರಿ. ಅಷ್ಟ ನೋಡ್ರಿ, ಅಷ್ಟ ನೋಡ್ರಿ ಇವ್ರೇ, ಅಷ್ಟ ಕೊಡೋದೆ. ಅದಕ್ಕೆ ಹೆಚ್ಚಿಗೆ ಕೊಡಂಗಿಲ್ಲ, ನೀವು ಕೇಳಂಗಿಲ್ಲ. ಅದಕ್ಕೆ ಹೆಚ್ಚಿಗೆ ಕೇಳಂಗಿಲ್ಲ, ನಾವು ಕೊಡಂಗಿಲ್ಲ. ಬಿಡ್ರಿ, ಆರಾಮ್ ಕುಂದ್ರಿ ನೀವು.
ಹಾ,
ನೀವು ಊಟ ಮಾಡ್ರಿ ಇಲ್ಲ ಬಿಡ್ರಿ, ಆರಾಮ್ ಕುಂದ್ರಿ ನೀವೀಗ.
ಇಲ್ಲೇ ಆರಾಮ್ ಕುಂದಿರ್ತೀವಿ ನಾವ್ ಇಲ್ಲೇ.
ಅದನ್ನ ವರ್ಷ ಕೇಳ್ರಿ, ವರ್ಷ ಕೇಳ್ರಿ. ಏನ ವರ್ಷಿದ್ರ? ಓಕೆ. ಸಂದಲ್ ಐತಲ್ರಿ ನಾವು ಅಲ್ಲಿ, ಆ ಸಂದಲ್ ಮತ್ತು ಅವ್ರ ಕೈಗೆ ಹಚ್ಚಿರ ಅಣ್ಣ ನೀವು, ಅವ್ರ ಕೈಗೆ ಹಚ್ಚಿರ ನೀವಲ್ಲ, ಅವ್ರು ಹಚ್ತಾರ, ಅವ್ರ ಹಚ್ತಾರ.
ಅವ್ರ ಹಸ್ತಾರ ನಿಮ್ ಕೈಗೆ.
ನೀವು ಹಚ್ಚ್ರಿ ರಬ್ಬಿ ಅಣ್ಣ, ನೀವು ಹಚ್ಚ್ರಿ. ಹಾ, ಬಟ್ಟೆ ಇಸ್ಕೊಡ್ರಿ ಅಣ್ಣ, ಬಟ್ಟೆ ಇಸ್ಕೊಡ್ರಿ ಅಣ್ಣ. ಹಾ, ಕೊಡ್ರಿ ಅದನ್ನ ಅವ್ರಿಗೆ. ಹಾ, ಇಲ್ಲಿ ನೋಡ್ರಿ, ಅಷ್ಟೇ ಇರ್ಲಿ, ಚೇಂಜ್ ಮಾಡಬೇಡಿ.
ಏ ಒಂದ್ ಖರ್ಚಿ ಬರ ಕೊಡ್ರಿ ಮಕ್ಕ ವರ್ಷ ಹೇಳತ್ತ.
Ready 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 smile.
ಇಲ್ಲಿಗೆ ಮಾಪಿ ಆತ ಏನ್ ಮತ್ತ ಮಾಪಿ ಆತ.
ಹಾ, ಲಗಮ್ಮ. ಇಲ್ಲ ಇಲ್ಲ, ಲಗ ಲಗ. ಆಮೇಲೆ ಕೈ ಹಿಡಿತೀನಿ, ಕೈ ಹಿಡ್ದಂಗೆ ಹೊಡಿಬೇಡಂಗೆ ತೆಗೆದು ಡಿಲೀಟ್ ಮಾಡ್ರಿ. ಫೋಟೋಸ್ ಕಮ್ಮಿ ಅದಾವ ಅದ್ರಾಗ. ತಟ್ಟ ನಾವು ಇದು ಮಾಡ್ತೇನೆ ತಡ್, ನಾವು ಏನು ಮಾಡ್ಬಿಟ್ಟು ಮಾಡ್ತಾರೆ, ನಾ ತೆಗಿತೀನಿ ತಡ್. ತಡ್. ಕೈ ಬಿಡು.
ಕುತ್ಕೊಂಡ್ ನಮ್ಮಪ್ಪನಲ್ಲಿ ಚೇರ್ ಹಾಕ ಕುತ್ಕೊಳ್ಳ, ಚೇರ್ ಐತಲ್ಲ.
ನಾ ಹೇಳಿದ ಒಂದ ಒಂದ ಫೋಟೋ ತಗೊಳ್ರಿ.
ಕುತ್ಕೊಳ್ಳ, ಚೇರ್ ಅದ ನೋಡಿ, ಏನು ಈಗ ತಂದು ಹಾಕ್ಯಾರನ.
ಕೈ ಹಿಡು, ಕೈ ಹಿಡ್ಕೊಡು.
ಸಳಂತಾಳ.
ಹಾಂ, ಇಲ್ಲಿ ನೋಡಿ ತೋ. ಯಾ ಹುಡ್ಗನ್ ಸ್ವಲ್ಪ ಹಿಂಸರ್ಸೋಣ. ಆ ಮದುಮಗನ ಪಕ್ಕದಾಗಿದ್ದನ್ನ ಕುದ್ರಮ್ಮ, ನಿಜ ಬಿಡ್ಮ. ತಳ ಕೂತ್ಕೊಂಡು ಹಚ್ಚಿ ಬಿಡ. ತಳ ಕೂತು, ತಳ ಕೂತು. ಹ್ಞೂ
ಸಾದಿಗೆಲ್ಲ ಸರಿ ಕರಿ ಬರ್ಲಿ.
ಜರ ಹೇಳ್ತೀರಿ. ಹಾಂ, ಪಲ್ಲು ಪೈಸೆ ಕಲ್ಲಮ್ಮ. ಹಾಂ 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 ಏನು ಮಾತ್ರ ಹೇಳಿದೆವು ನೀ?
ಹೊಡ್ರಿ ಇಲ್ಲಿಂದ ಅರ್ಶನ ಹಾಕಿ.
ಅದೇ ತಳ ತಳ ಕೂತೋಡಿ, ತಳ ಕೂತೋಡಿ ಹಚ್ಚಿ. ಅಲ್ಲಲ್ಲ, ಮೊಣಕಾಲು ಹಚ್ಚ್ರಿ. ಹಾಂ ಹಾಂ, ಈಗ ಹಚ್ಚ್ರಿ.
ಬೇ ಮುಂದ ಬಿಡ ಬೇ, ಇಲ್ಲಿಂದ ಅರ್ಶನ ಹಚ್ಬೇಡ ಮಾಮ.
ಏ ಬ್ಯಾ ಬಿಡು, ವೈಟ್ ವೈಟ್ ಐತಿ ಶರ್ಟ್.
ಸೀಮಾ ಹೋಗ್ಯಾಳ.
ತಳ ಕೂತೋಡ್ರಿ ಇವ್ರೆ.
ಏ ಸೀಮಾ, ಲೈಕ್ ಬೇಜ ಜಮ. ಯಾರು? ಹಚ್ಚ ಹಚ್ಚನ ಹಚ್ಚದ ಹಚ್ಚದ.
ಸರ ಇನ್ನೊಂದು ಎರಡು ನಿಮಿಷ ತಡ್ರಿ, ನಮ್ಮ ಹುಡುಗರೆಲ್ಲ ಮುಗಿದ್ಬಿಟ್ಟು. ಹೊಸ ಹೊಸ ಸಾರಿ ಹುಡ್ಕೊಂಬಂದ ಮುಗ್ದೈತಿ. ಇದಕ್ಕೆ ಜೀವ ಹಿಂಡ್ತೀರಿ ನೀವು ಮನ್ ಮನ ಮಜಾ ಹುಡುಗರು. ಹಾಂ, ಎಂತ ಹೊಸ ಚಂದ ಇತ್ರಿಪ್ಪ ಶರ್ಟ್ ಅದ. ಏನು ಅರ್ಶನಕ್ಕಂತ ತೊಗೊಂಡಿದ್ರಿ?
ಇಲ್ರಿ.
ಹಾಂ ಅಣ್ಣ, ಕೈ ಕೈ ತಡಿ ತಡ್ರಿ ಅಕ್ಕ, ಒಬ್ರಾದ್ಮೇಲೆ ಒಬ್ರು ಹಚ್ಬೇಕು. ಇಲ್ಲಿ ನೋಡಿ, ಕ್ಲೀನಾಗಿ ಕ್ಯಾಮ್ರಾ ನೋಡಿಮ್ಮ. ಹಾಂ, ಇಲ್ಲಿ ನೋಡಿ, ನಗುಮುಖ ಇರಲಿ ಮೇಡಮ್ ರೇ. ಇತ್ತು ಕಲಿಯೋಣ, ಒಂಚೂರು ಕೈ ಹಿಂದೆ ಮಾಡ್ಕೊಡ್ರಿ.
जरा हाथ लगा जिम इधर देखो जरा.
ನೀವು ಹಚ್ಚ ಹಚ್ಚ. ಹಾ ಬಿಡ್ರಿ ಮಸ್ತ್ ಬಂತ. ಹ್ಮ್ ಸರಿ ಸರಿ. ಇಲ್ಲ ನೋಡಿ, ಇಲ್ಲ ನೋಡಿ, ಇಲ್ಲ.
ಈಗ ನೋಡ್ರಿಪ್ಪ, ಎಲ್ಲಾರ್ದು ಊಟ ಮಾಡಿದ್ವಿ ನಾವು ಬೀಗ್ರ ಮನೆ ಒಳಗೆ. ಎಲ್ಲರಿಗೂ ಊಟ ಕೊಟ್ರಿ. ಆಮೇಲೆ ಇಲ್ಲಿ ಅಡಿಕೆಲ್ಲ ವ್ಯವಸ್ಥೆ ಮಾಡ್ಯಾರಿ ಹೊರಗೆ. ನೋಡ್ರಿ, ನಮ್ಮ ನಶನ್ ಕೊಟ್ಟದ ಮನೆ ಇದೆ ನೋಡ್ರಿಪ್ಪ, ಮಸ್ತ್ ಐತ್ರಿ ಒಳಗೆ ಅದೆಲ್ಲ. ಇದು ಒಂದು ಹೋದ್ರಿ, ಅದು ಒಂದು ಹೋದ್ರಿ. ಮಾಮ ಹೋಗಣ್ರಿ. ಇಲ್ಲಿ ನೋಡ್ರಿ, ಈಗ ನಾವು ಊಟ ಮಾಡಿದ್ಮೇಲೆ ನಮ್ಮ ನಶೋರ್ ಮನೆ ನೋಡಕ್ ಹೊಂಟೀವಿ ರೀ. ಇದಂತ ನಶೋರ್ ಮನೆ. ಹೌದಾ? ಇಲ್ಲೊಂದು ಐತ್ರಿ, ಇಲ್ಲಿ ಇಲ್ಲೊಂದು ಐತನ. ಹ್ಞೂ ನೋಡ್ರಿ, ಇಷ್ಟು ದೊಡ್ಡದೈತಿ ಇಲ್ಲೆಲ್ಲ ನೆಟ್. ಹ್ಞೂ ಹಾಂ ರೀ ಭಯ್ಯ.
ಸುಮ್ಮನೆ ಈಗ ರಫೀಕಾ ಒಂದು ಫ್ರೆಂಡ್ಶಿಪ್ ಆತ ಈಗ.
ಹ್ಞೂ ಆತ್ರಿ.
ಹೌದು
ನಮ್ಮ ನಸು ಯಾವ ತಕೊಂಡ್ರಿ ನೀವು ಫ್ರೆಂಡ್ಶಿಪ್ ಆದಂಗ ರೀ.
ಹಾ ಹೌದು ಮತ್ತೆ.
ಹ್ಞೂ ಹ್ಞೂ ರೀ. ಇವ್ರು ನಮ್ಮ ನಶೋರ ಅತ್ತಿಯರ್ರಿ ಇವರು. ಇದು ಅಡುಗೆ ಮನೆ ರೀ ಇದು ನಮ್ಮ ನಶೋರ್ದು. ದೊಡ್ಡದೈತ್ರಿಪ್ಪ ಮನೆ ಎಲ್ಲ, ಹಳೆ ಕಾಲದ ಮನೆ ರೀ. ತಂಪು ರೀ, ಬಿಸಿಲತ್ನ ತಂಪು, ಮಳೆಗಾಲದಾಗ ಬೆಚ್ಚಗ. ಮಸ್ತ್ ಐತ್ರಿ ಮನೆ. ಇದೇನ್ರಿ ಗಣ್ಯ ಗಣ್ಯ ಮದುಮಗ ಸೂಟ
ಹಾ ಸೂಪರ್ ಐತಿ.
ಕಲರ್ ಮಸ್ತ್ ಐತಿ ನೋಡ.
ಇಬ್ರು ಅಷ್ಟೇ.
ಸೂಪರ್ ಸೂಪರ್ ಅದಾವ್ರಿಪ್ಪ.
ಇವತ್ತು ಬರೀ ಸೂಟ್ ನೋಡ್ರಿ, ನಾಳೆ ಹಾಕೊಂತಾರ ಅದನ್ನ ಅದು ಅದನ್ನ ನೋಡಂತ.
ನಾಳೆ ಅಲ್ಲ, ಒಲೆ ಮಧ್ಯಾಹ್ನ ಹಾಕೊಂತಾರ ನಾಳೆ.
ಹೌದಾ? ಮದುವೆಗೆ ಅದಲ್ಲ?
ಹೌದಲ್ರಿ, ಒಲೆ.
ಓಕೆ. ಹ್ಮ್ ಹ್ಮ್ ಮದುವೆಗೆ ಶೇರ್ವಾನಿ ಅದಲ್ಲ.
ಹ್ಮ್
ಏ ಅದ ಹಂಗ ಹಂಗ ಸಂಬಂಧ ಅಲ್ಲ.
ಸಾಮಾನ್ಯ
ಬರ್ತೇವ.
ಏನೋ ಕೇಳ, ನೀವು ಕೇಳ್ರಿ, ನಿಮ್ ಕೇಳಿ.
ಪಾಪ.
ಅದ ಅದ ಅದ
ಇಲ್ಲ ಇಲ್ಲ ಇಲ್ಲ.
ಹ್ಮ್ ಈಗ ನೋಡ್ರಿಪ್ಪ, ಗಾಡಿ ಸ್ಟಾರ್ಟ್ ಮಾಡ್ದೆ ಮಾಮ, ಹೋಗೋಣ್ರಿ ಈಗ. ನಮ್ಮ ಮಾಮವ್ರ ಗಾಡಿನ ತೊಗೊಂಬಂದಿದ್ವಿ. ಒಂದು ಗಾಡಿ ಮಂದಿ ಬಂದಿದ್ರು, ನಾವೆಲ್ಲರೂ ಕೂಡಿ ಬೈಕ್ ತೊಗೊಂಬರೋರು ಬೈಕ್ ತೊಗೊಂಬಂದಿದ್ರಿ.
ಸುಮ್ಮನೆ ಭಾರಿ ಪದ್ಧತಿ ಮತ್ತೆ ನೋಡ್ರಿ ಈ ಊರಿನ ಪದ್ಧತಿ. ಬೀಗ್ರು ಬಂದು ಹೊಂಟ್ರಿಪ್ಪ ಮನೆಗೆ ಅಂತ ಹೇಳಿದ್ರೆ ನೀರು ಗೊಸ್ತಾರ ಇವ್ರ.
ನಾಳೆ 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 ಮೊಸರು ನೀರ ಗ್ಯಾರಂಟಿ.
ಈಗ ನೀರು ಗುಜ್ಜಿದಾತೆ.